Hello friends, good morning ಎಲ್ರಿಗೂ. Welcome back to my channel JVSC vlogs. ಇವತ್ತು ಭಾನುವಾರ, ಬೆಳಗ್ಗೆ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ನೀವು ನೋಡ್ಬೋದು ಹೊರಗಡೆ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಬನ್ನಿ ಒಳಗೆ ಹೋಗೋಣ. ಇವತ್ತು ಸಂಡೇ ಅಲ್ಲ, ಇವತ್ತು ಏನು ಸಣ್ಣ ಪುಟ್ಟ ಕೆಲಸಗಳು ಬ್ಯಾಲೆನ್ಸ್ ಏನಿರ್ತಾವಲ್ಲ ಅವನ್ನೆಲ್ಲ ಮಾಡ್ಕೋಬೇಕು ಇವತ್ತು. ನೋಡ್ರಿ, ರಾಗಿ ಇಟ್ಟನಿ, ರಾಗಿ ಹಸ್ ಮಾಡ್ಕೋಬೇಕು. ಇವೇ ಬ್ಯಾಲೆನ್ಸ್ ಕೆಲಸ ಅಂದ್ರೆ ಇವೇ ಬ್ಯಾಲೆನ್ಸ್ ಉಳ್ದವು ಅಂದರೆ. ಓಕೆ, ರಾಗಿನ ತೊಳೆದು ಹಾಕಬೇಕು ಅಂತ ಅಂದ್ಕೊಂಡೀನಿ. ಬಿಸಿಲೇನೋ ಬಿದ್ದತಿ, ಆದ್ರೆ ಆಮೇಲೆ ಮತ್ತೆ ಮೋಡ ಕವ್ಕೊಂಡ್ರೆ ಕಷ್ಟ. ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಹಾಗೆ ಇಟ್ಟನಿ. ಹಾಗೆ ಒಂದು ಬಾಳೆಹಣ್ಣನ್ನು ತಿಂದೆ. ಬಾಳೆಹಣ್ಣು ತಿಂದು ಆದಮೇಲೆ ಮೊದಲು ಒಂದು ಲೋಟ ನೀರು ಕುಡಿದೆ. ನೀರು ಕುಡಿದು ಬಾಳೆಹಣ್ಣು ತಿಂದೆ. ಬಾಳೆಹಣ್ಣು ತಿಂದಾದಮೇಲೆ ಒಂದು ಲೋಟ ಹಾಲಿಗೆ ಅದೇನು ರೆಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು, ಹೆಲ್ದಿ ಡ್ರಿಂಕ್ ಅಂಥೇಳಿ ಆಲ್ರೆಡಿ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ, ಅದನ್ನು ಕುಡ್ದು ಹಾಕ್ಕೊಂಡು ಹಾಗೆ ಸೊಪ್ಪು ಬೇಳೆ ಸಾರು ಮಾಡೋಣ ಅಂದರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ಹೆಸರು ಬೇಳೆ ಮತ್ತು ತೊಗರಿ ಬೇಳೆ ಹಾಕಿ ಹಸಿಮೆಣಸಿಕಾಯಿ ಟೊಮೆಟೊ ಹಣ್ಣನ್ನು ಹೆಚ್ಚಾಕಿ ಹಾಗೆ ಮೆಂತ್ಯ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು ಇದೇನು ಅಂತ. ಓಕೆ, ನಾನೇ ಹೇಳ್ಬಿಡ್ತೀನಿ. ಇದು ಒಂದು ಡಿಫ್ರೆಂಟ್ ಆಗಿರುವಂಥ ಸಾಂಬಾರು, ಅಂದರೆ ಮೆಂತ್ಯ ಪಪ್ಪು ಅಂತ ಹೇಳ್ತಾರೆ. ಇದು ಮೆಂತ್ಯ ಪಪ್ಪು. ಓಕೆ, ಇದಕ್ಕೆ ಬೆಳ್ಳುಳ್ಳಿ ಹಾಕ್ಬೋದು, ಇಲ್ಲ ಎಂಥದದು ಇಂಗನ್ನು ಒಗ್ಗರಣೆ ಕೊಡ್ಬೋದು. ಇಂಗನ್ನು ಒಗ್ಗರಣೆಯಲ್ಲಿ ಹಿಂಗೆ ಹಾಕೋದಾದರೆ ಬೆಳ್ಳುಳ್ಳಿ ಹಾಕಬಾರ್ದು. ಬೆಳ್ಳುಳ್ಳಿ ಹಾಕಿದರೆ ಹಿಂಗೆ ಹಾಕಬಾರ್ದು. ಇವೆರಡರಲ್ಲಿ ಯಾವುದಾದ್ರೂ ಒಂದು ಹಾಕಿದರೆ ಮಾತ್ರ ಒಂದು ಟೇಸ್ಟ್ ಕೊಡ್ತೈತಿ. ಎರಡನ್ನು ಹಾಕಿದರೆ ಅದು ಯಾವ ಟೇಸ್ಟ್ ಅಂತಲೇ ನಮಗೆ ಗೊತ್ತಾಗಲ್ಲ, ಹಂಗೆ ಆಗ್ತೈತಿ. ಓಕೆ, ಈಗ ಅದನ್ನು ಎರಡು ಸಿಟಿ ಹೊಡೆಸ್ತೀನಿ. ಚೆನ್ನಾಗಿ ಬೆಂದರೆ ಮೆಂತ್ಯ ಪಪ್ಪು ರೆಡಿ ಆಗ್ತೈತಿ. ಹಾಗೆ ನೋಡಿರಿ, ರಾಗಿನ ಹಸ್ ಮಾಡಿಬಿಟ್ಟೆ ಅತ್ಲಾಗೆ, ತೊಳೆಯೋದು ಬೇಡ ಅಂಥೇಳಿ. ಮ್ಯಾಗಿನ ಸಿಪ್ಪಿನೆಲ್ಲ ಕೈಯಿಂದ ಹಿಂಗೆ ತಿಕ್ಕಿ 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 ಚಪ್ಪರಿಸಿದೆ. ಅದಾದಮೇಲೆ ಸ್ವಲ್ಪ ಹಿಂಗೆ ಕೊಚ್ಚಿದೆ, ಕೊಚ್ಚೋದು ಅಂತ ಹೇಳ್ತಾರೆ ನಮ್ಮ ಕಡೆಗೆ, ಆ ಥರ ಕೊಚ್ಚಿದೆ. ಕೆಳಗಡೆ ಹಿಂದ್ಗಡೆ ಎಲ್ಲ ಸಣ್ಣ ಸಣ್ಣ ರಾಗಿ ಮತ್ತು ಹಳ್ಳು ಪಳ್ಳು ಅಥವಾ ಏನಾದರೂ ಇರ್ಬೋದು, ಅವು ಹೋದವು. ನೋಡಿರಿ, ಕುಕ್ಕರ್ ಸಿಟಿ ಹೊಡೆದ್ಮೇಲೆ ಇದಕ್ಕೆ ಒಂದು ಒಗ್ಗರಣೆ ಹಾಕಿದೆ. ನಾನು ಬೆಳ್ಳುಳ್ಳಿನೂ ಹಾಕಿಲ್ಲ, ಇಂಗು ಹಾಕಿಲ್ಲ. ಒಂದು ಅರ್ಧ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕೀನಿ. ಆ ಹಸಿಮೆಣಸಿಕಾಯಿ ಘಮ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಬರ್ತೈತಿ ಅಂದರೆ ನನಗೆ ನಮ್ಮ ಅಜ್ಜ ಅಜ್ಜಿ ಊರಿನ ನೆನಪು ಬರ್ತೈತಿ. ಯಾಕಂದರೆ ನಾವು ಸಣ್ಣವರಾಗಿದ್ದಾಗ ರಜೆ ಕೊಟ್ಟರೆ ನಮ್ಮ ಅಜ್ಜನ ಊರಿಗೆ ಹೋಗ್ತಿದ್ವಿ. ಅಲ್ಲಿ ಹಸಿಮೆಣಸಿಕಾಯಿ ಹಾಕಿ ಒಂದೊಂದು ಸಲ ಸಾಂಬಾರು ಮಾಡ್ತಿದ್ರು. ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಅದು ಒಲೆ ಮ್ಯಾಗ ಮಾಡಿರೋಂಥ ಸಾಂಬಾರು ಭಾಳ ಚೆನ್ನಾಗಿರ್ತಿತ್ತು.
ಅದೇ ಥರ ಟೇಸ್ಟ್ ಕೂಡ ಮಾಡಿದ್ದೆ, ಅದೇ ಅದೇ ಸ್ಮೆಲ್ ಕೂಡ ಇತ್ತು. ನನಗೆ ಯಾವಾಗಲೂ ಈ ಥರ ಸಾಂಬಾರು ಮಾಡಿದಾಗ ಅದು ಒಂದು ನನಗೆ ಟೇಸ್ಟ್ ಕೊಡ್ತೈತಿ. ಹಾಗೆ ಇವತ್ತು ನಾವು ತಿಂಡಿಗೆ ಏನು ಮಾಡಿದ್ವಿ ಅಂದರೆ ರವೆ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ನಾವು ಗಟ್ಟಿ ಮಾಡ್ಕೊಂತೀವಲ್ಲ, ನನ್ನ ಮಗನಿಗೆ ತೆಳ್ಳಗಿರ್ಬೇಕು, ಹಾಗಾಗಿ ಅವನಿಗೆ ಶಾವಿಗೆ ಉಪ್ಪಿಟ್ಟು ಅಂತ ಹೇಳ್ದೆ. ಶಾವಿಗೆ ಉಪ್ಪಿಟ್ಟನ್ನು ಮಾಡಿಕೊಟ್ಟು ನಾವು ರವೆ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ಹಾಗೆ ಸ್ನಾನ ಪೂಜೆ ಎಲ್ಲ ಆಯಿತು. ಸಂಜೆ ಮತ್ತೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ನಾನು ಗಣಪತಿ ನೋಡೋಕೆ ಹೋಗಿರ್ಲಿಲ್ಲಲ್ಲ, ಹಾಗಾಗಿ ಗಣಪತಿ ನೋಡೋಕೆ ಹೋಗೋಣ ಅಂತ ಹೇಳಿ ನನ್ನ ಮಗನಿಗೆ ಒಂದಿಷ್ಟು ಸಾಮಾನು ಬೇಕಾಗಿದ್ವು. ಈ ಬಾಂಡೆ ತಿಕ್ಕೋ ಬ್ರಷ್ಗಳು, ಪೇಸ್ಟು, ಕೆಲವೊಂದನ್ನು ನೆನಪು ಹಾರಿ ಬರೆದಿದ್ದೇ ಇಲ್ಲ ನಾನು ರೇಷನ್ ತರಿಸೋವಾಗ. ಹಾಗಾಗಿ ಅವನು ಕೂಡ ಬರೆದು ಈಗ ತರಿಸಿದೆ. ಕೆಲವೊಂದು ಐಟಮ್ಸ್ನ ಮರ್ತು ಬಿಟ್ಟಿರ್ತೀನಿ, ಅವು ಹಿಂದ್ಲಿದ್ದ ದುಡ್ಡು ಕೊಡೋವಾಗ ತೊಗೊಂಬರ್ತಾನೆ. ಹಾಗೆ ಜೋಳ ಕೂಡ ಹಸ್ ಮಾಡಿಟ್ಟೆ. ಇವತ್ತು ಜವಳಿಕಾಯಿ ಸೋಸ್ಕೊಂಡೆ ಬೆಳಗ್ಗೆ, ಆಮೇಲೆ ರಾಗಿ ಹಸ್ ಮಾಡಿಕೊಂಡೆ, ಜೋಳ ಹಸ್ ಮಾಡ್ಕೊಂಡೆ, ಜವಳಿಕಾಯಿ ಸೋಸ್ಕೊಂಡೆ. ಇಂಥ ಬ್ಯಾಲೆನ್ಸ್ ಸಣ್ಣ ಏನೇನು ಕೆಲಸ ಇರ್ತವಲ್ಲ ಮತ್ತೊಂದು ದಿವಸ ಸಂಡೇ ಹಿಂಗಿದ್ದ ಮಾಡ್ಕೊಂಬಿಡ್ತೀನಿ. ಹಾಗೆ ಸ್ವಲ್ಪ ಹಿಟ್ಟುಗಳೆಲ್ಲ ಉಳ್ದಾವು, ಅವನ್ನೆಲ್ಲ ತೆಗೆದಿಟ್ಟೀನಿ. ಹಾಗೆ ಜವಳಿಕಾಯಿ ಪಲ್ಯ ಮಾಡ್ತಾಯಿದ್ದೆ ನೋಡಿರಿ. ಜವಳಿಕಾಯಿ ಪಲ್ಯ ಮಾಡಿ ಸ್ವಲ್ಪ ಅನ್ನ ಮಾಡಿ ಸಾಂಬಾರು ಕುದಿಸಿಟ್ಟು ಹೋದರೆ ಬಿಸಿ ರೊಟ್ಟಿ ಇಲ್ಲೇ ಮಾಡ್ತಾರೆ, ಒಂದೆರಡು ತೊಗೊಂಬರೋದು ಅಂತ. ಓಕೆ, ಗಣಪತಿ ನೋಡೋಣ ಅಂತ ಹೋದೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಿದೆ, ಎಂಡ್ ಮಾಡ್ತೀನಿ ಕೂಡ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ನೆಕ್ಸ್ಟ್ ಬರೋ ವ್ಲಾಗ್ಗಳು ಗಣಪತಿ ವಿಡಿಯೋಗಳಾಗಿರ್ತವು. ಓಕೆ, ಮತ್ತು ಸಂಡೇ ಸೋಮವಾರದಿಂದ ಮಂಡೇಯಿಂದ ಮತ್ತೆ ನೆಕ್ಸ್ಟ್ ವಿಡಿಯೋಗಳೆಲ್ಲ ರುಟೀನ್ ವ್ಲಾಗ್ಗಳೆಲ್ಲ ಬರ್ತಾವೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. Thank you.